ಬಾ ಬಾ ತಮ್ಮ ಬಾ, ಟೈಮ್ ಆಗ್ತದ, ಬಾಳ ಮನಿ ತೆರೆಯವ ನಮ್ಮ, ಬಾ. ಕೃಷ್ಣ,
ಹೇಳ್ರಿ ಆಚಾರ್ಯ.
ಎಲ್ಲರೂ ಬಂದಾರಲ್ಲ, ಬರ್ಬೇಕಾದ್ರೆ ಎಲ್ಲರೂ ಮದಿ ಬೇಡ್ಸಿ ಹೋಗೋಣ.
ಆಚಾರ್ಯ ಇನ್ನೂ ಇಬ್ರು ಬರ್ಬೇಕಾಗಿತ್ತಲ್ರಿ.
ಯಾರು ಬರ್ಬೇಕು ಹೋತಮ್ಮ? ಟೈಮ್ ಮಾತ್ರ ಬಹಳ ಆಗ್ಯದ, ಯಾರು ಬರ್ಬೇಕು ಹೇಳಿ ಜಲ್ದಿ.
ಅಲ್ರಿ ಮದಿ ಮಕ್ಳು ಬರ್ಲಾರ ಮದ್ವೆ ಚಾಲು ಮಾಡ್ತೀರಿ ಹೆಂಗ?
ಶಬಾಷ್, ತಲಿ ಅಂದ್ರೆ ನಿಂದೇ ನೋಡ್ತಮ್ಮ.
ಹೌದ್ರಿ, ಮತ್ತೆ ಇದನ್ನ ಅಂದ ತಲೆ ಐತೆ ಬಾಡಿಗೆ ತಂದೆ ಅಂತ ಹೇಳಿದ್ರಿ ಎಲ್ಲರಿ.
ಆ ಬಹಳ ಹುಷಾರಿದೆ ತಮ್ಮ ನೀ. ನಿನ್ ಮನೆಯಾಗಂತೂ ನಾವು ಊಟ ಮಾಡಿಲ್ಲ ನಿನ್ ಮದ್ವ್ಯಾಗ.
ಹೌದ್ರಿ, ಅದು ಕದ್ದು ಮುಚ್ಚ ಐತ್ರಿ ಮನೆ.
ಮ ಹಾ, ಇಲ್ಲೇ ಏನ್ ಮಾಡ್ಸ್ಯಾರ ತಮ್ಮ ಊಟಕ್ಕ?
ಅಲ್ರಿ ಆಚಾರ್ಯ, ನೀವು ಹೊಟ್ಟಿಗೆ ಅಂತಿತ್ರಿ?
ಏ ತಮ್ಮ, ಹೆಂಗ್ಯಾಕೋ ಮುಂಜು ಮುಂಜಾನೆ ಹೊಟ್ಟಿಗೆ ಏನ್ ತಿಂತೀರಿ ಅಂದ್ರೆ ಏನ್ ಹೇಳ್ಬೇಕು ನಾವು?
ಅವ್ರು ದಿನದೇ ತಿಂತಾರ ತಮ್ಮ.
ಹಾ, ನಾವು ತಿನ್ನೋದೇ ತಿಂತೇವು. ಇಂಥ ಮಾತು ಕೇಳಿದ್ರೆ ಹ್ಯಾಗ? ನಾವು ನೋಡಪ್ಪ, ಅಡಿಗೆ ಸಪ್ಪದಿರ್ಬೇಕು, ಹಾ, ಅಡಿಗೆ ಹುಳಿ ಇರ್ಬೇಕು, ಹಾ, ಅಡಿಗೆ ಸಿಹಿ ಇರಬಾರ್ದು.
ಹೌದ್ರಿ, ಹಾ ರೀ. ಆಗಲ್ರಿ, ನಿಮ್ ಬೇಕಾದವ್ರಿಗೆ ಅದೇ ಅಂತ ಮಾಡ್ಸೀನ್ರಿ.
ಅಡಿಗೆ ಹೆಸರನ್ನ ಹೇಳ, ಏನ್ ಮಾಡ್ಸಿರಂತೆ?
ಹಿಂಗ್ರ ನೋಡ್ರಿ, ಸಪ್ಪಂದ್ರ ಮಾಡ್ದಂದ್ರ ಅನ್ನ ಉಂಡ್ರಿ, ಇನ್ನ ಖಾರ ಮಾಡ್ದಂದ್ರ ಖಾರಣಿ ಮಾಡಿರ್ತಾರ ಬೇಕಾದಷ್ಟು ನೋಡ್ರಿ.
ಹಾ ಹಾ
ಮತ್ತ ಸಿಹಿ ಇರ್ಬಾರ್ದಂದ್ರ ಬೂಂದಿ ರಗಡ್ ಮಾಡ್ಯಾರ್ರಿ. ಒಂದ್ ಎಂಟು ಉಂಡ್ರಿ ನೀವು.
ನೀವ್ ಏನ್ ಹೇಳಿರಿ ಎಲ್ಲ ಉಲ್ಟಾನ ಹೇಳ್ತಾನ್ರಿ ಅವ.
ಹಾ, ತಲಿ ಅಂದ್ರೆ ನಿಂದೆ ನೋಡ್ತಮ್ಮ, ಭಾಳ ಹುಷಾರಿ ನೀ.
ಹೌದ್ರಿ, ಮತ್ ಇದು ತಲೆ ನಮ್ದ ಐತಿ, ಬಾಡಿಗೆ ತಂದೆ ಅಂತ ಹೇಳಿದ್ರ ಸಂತೆ ಅಂದ್ರ
ಹಾ, ಇರ್ಲಿ, ಟೈಮ್ ಆಗ್ತದ. ಮತ್ತೇನದ, ಮರಿಮಕ್ಳು ಕರ್ಕೊಂಬ, ಅಕ್ಷತ್ ಹಾಕೇ ಬಿಡೋಣ.
ಹೆಂಗ್ರ? ಆಯ್ತ್ರಿ,
ಹಲೋ ಕೃಷ್ಣ ಆ ಕಡೆ ಹೋದ್ನಲ್ರಿ, ಕರ್ಕೊಂಡೇ ಬರ್ಲಾಗ ಮರಿಮಕ್ಳ.
ಆ ಹೋದ ಒಂದೊಂದು ಗಂಟೆ ಹೋದ್ರೆ ನಿಮ್ಗೆ ಗೊತ್ತದಲ್ರಿ.
ಟೈಮ್ ಭಾಳ ಆಗ್ಯಾವ್ರಿ, ನಮ್ ಕೆಲಸ ಭಾಳ ಅವ.
ಬಂದೇವ್ರಿ ಆಚಾರ್ಯ.
ಬಂದ್ರ ನೋಡ್ರಿ, ಬಂದ್ರ ನೋಡ್ರಿ.
ಕರ್ಕೊಂಬಂದೆ,
ಆಚಾರ್ಯ ಶುರು ಮಾಡ್ರಿ ಮತ್ತೆ ಮಾತ್ರ.
ಶುರು ಮಾಡನ್ರಿ. ಕೃಷ್ಣ, ಎಲ್ಲರೂ ಬಂದಾರಲ್ಲ?
ಹಾ, ಎಲ್ಲರೂ ಬಂದಂಗ ಐತ್ರಿ.
ಎಲ್ಲರೂ ಬಂದ ಏನದ ಅಕ್ಷತ್ ಹಚ್ಚ ಎಲ್ಲರಿಗೆ.
ಹಂಚ್ ಬಿಡಮ್ರಿ.
ಹಾ, ಹಚ್ಚ. ಕೃಷ್ಣ, ಮತ್ತೆ ಯಾರಿಗೇನ ಬಿಟ್ಟಿ? ಅಕ್ಷತ್ ಎಲ್ಲರೂ ಕೊಟ್ಟಿದ್ದಿಲ್ಲ?
ಇಲ್ರಿ, ಎಲ್ಲರೂ ಬಂದಾವಂತ್ರಿ, ಚಾಲು ಮಾಡ್ರಿ. ನೀವು
ಚಾಲು ಮಾಡೋಣ.
ನೀವು ಬಂದಿಲ್ರಿ? ಬರ್
ಹಾ, ಕೊಡು, ಯಾರಿಗೂ ಬಂದಿಲ್ಲ ತೊಳ್ಕೊಡೋರಿ.
ಆಚಾರ್ಯ, ನೀವೇ ಶುರು ಶುರು ಮಾಡ್ರಿ ಆಚಾರ್ಯ.
ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕಾವೇರಿ ಸಿಂಧು ಗಂಡಕೇಶರ ಮಹೇಂದ್ರ ತನಯ ಸೂರ್ಯ ಸದಾ ಮಂಗಲ ಶುಭಮೂರ್ತ ಶುಭಲಗ್ನ ಸಾವಧಾನ್ ಸಾವಧಾನ್ ಸಾವಧಾನ್.
ಶುಭಾಶಯ ಶುಭಾಶಯ ಮಧುಮಗನಿಗೂ ಮಧುಮಗಳಿಗೂ ಶುಭಾಶಯ.
ಸ್ವಾತಿ, ಹಿರಿಯರಿಗೆ ನಮಸ್ಕರಿಸಮ್ಮ.
ಆಚಾರ್ಯ, ಮದುವೆ ಮುಗಿದಲ್ಲ, ನಡ್ರಿ, ಊಟ ಮುಗಿಸೋಣಂತ.
ಆಯ್ತು, ಹೋಗಣ್ರಿ, ಬರ್ರಿ.
ಹೋಗ ನಡ್ರಿ.